ನಮಸ್ಕಾರ ವೀಕ್ಷಕರೇ, ಇದು Successive Kannada. ಇಂದು ನಾವು ಅನಾವರಣ ಮಾಡಲಿರುವ ವರದಿ ಎರಡ್ ಸಾವಿರದ ಇಪ್ಪತ್ತೈದರ ಭಯಾನಕ ಭವಿಷ್ಯಗಳು. ಪ್ರಖ್ಯಾತ ಭವಿಷ್ಯವಾಣಿಗರು Nostradamus ಮತ್ತು ಬಾಬಾ ವಂಗರವರ ಭವಿಷ್ಯವಾಣಿಗಳು ಈಗ ವಿಶ್ವದ ಗಮನ ಸೆಳೆದಿವೆ. ಇವುಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಯಾನಕ ಯುದ್ಧಗಳು, ಪ್ರಳಯಕಾರಿ ಭೂಕಂಪಗಳು ಮತ್ತು ಅಪರೂಪದ ನೈಸರ್ಗಿಕ ವಿಪತ್ತುಗಳು ಸಂಭವಿಸಬಹುದು. ಈ ಭವಿಷ್ಯಗಳು ಎಷ್ಟು ನಿಜ ಅಥವಾ ನಾವು ಎಚ್ಚರಿಕೆಯಿಂದ ಇರಬೇಕೇ? ಬನ್ನಿ ಸ್ನೇಹಿತರೆ, ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಹೌದು ವೀಕ್ಷಕರೇ, ಈ ಪ್ರಖ್ಯಾತ ಭವಿಷ್ಯವಾಣಿಗಾರರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿರುವ ಕೆಲವು ಸಂಗತಿಗಳ ಕುರಿತು ಮಾತನಾಡಿದ್ದಾರೆ. Nostradamus ರವರ ಪ್ರಕಾರ ಯುರೋಪಿನಲ್ಲಿ ಯುದ್ಧದ ಸಾಧ್ಯತೆ ಇದೆ. Nostradamus ಅವರ ಪ್ರಕಾರ ಯುರೋಪ್ನಲ್ಲಿ ಕ್ರೂರ ಯುದ್ಧಗಳು ನಡೆಯಬಹುದು. ಇದು ರಷ್ಯಾ ಉಕ್ರೇನ್ ಯುದ್ಧದ ಅಂತ್ಯಕ್ಕೆ ಕಾರಣವಾಗಬಹುದು ಎಂದು ವಿಶ್ಲೇಷಕರು ಹೇಳಿರುತ್ತಾರೆ ಮತ್ತು ಪ್ರಳಯಕಾರಿ ನೈಸರ್ಗಿಕ ವಿಪತ್ತುಗಳು ನಡೆಯಬಹುದೆಂದು ವರದಿ ಕೊಟ್ಟಿದ್ದಾರೆ. ಭೂಕಂಪಗಳು, ಜ್ವಾಲಾಮುಖಿ ಸ್ಫೋಟಗಳು ಮತ್ತು ಪ್ರವಾಹಗಳು ಸಂಭವಿಸಬಹುದು. ಇದು ಬಹುಜನರ ಜೀವಿತಾವಧಿಗೆ ಭಾರೀ ಹಾನಿ ಉಂಟು ಮಾಡಬಹುದೆಂದು ಭಾವಿಸಲಾಗಿದೆ. ಮತ್ತು ಬಾಬಾ ವಂಗರವರ ಭವಿಷ್ಯಗಳನ್ನು ನೋಡೋದಾದ್ರೆ ಯುರೋಪಿನ ಜನಸಂಖ್ಯೆ ಕುಸಿತವಾಗಬಹುದು. ಹೌದು ವೀಕ್ಷಕರೇ, ಬಾಬಾ ವಂಗರವರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪಿನ ಜನಸಂಖ್ಯೆ ಕಡಿಮೆಯಾಗಬಹುದು. ಇದು ಯುದ್ಧಗಳು ಮತ್ತು ನೈಸರ್ಗಿಕ ವಿಪತ್ತುಗಳ ಪರಿಣಾಮ ಎಂದು ಹೇಳಲಾಗಿದೆ. ಮತ್ತು ಅದರಂತೆ ಹೊಸ ಶಕ್ತಿಯ ಆವಿಷ್ಕಾರ. ಬಾಬಾ ವಂಗರವರ ಪ್ರಕಾರ ವಿಜ್ಞಾನಿಗಳು ಹೊಸ ಶಕ್ತಿ ಮೂಲವನ್ನು ಕಂಡುಹಿಡಿಯಬಹುದು. ಇದು ಪರಿಸರ ಸ್ನೇಹಿ ಮತ್ತು ಅಮಿತ ಶಕ್ತಿಯುಳ್ಳದು ಎಂದು ಭವಿಷ್ಯವಾಣಿಯಾಗಿದೆ. ಮತ್ತು ಅದರಂತೆ ಅವರದೇ ಇನ್ನೊಂದು ವರದಿಯಾದ ಭೂಮಿಯಿಂದ ಹೊರಗಿನ ಜೀವಿಗಳ ಸಂಪರ್ಕ, ಮಾನವರು ಏಲಿಯನ್ಗಳೊಂದಿಗೆ ಸಂಪರ್ಕ ಸಾಧಿಸಬಹುದು ಎಂಬ ಭವಿಷ್ಯವಾಣಿಯಾಗಿದೆ. ಇದು ವಿಶ್ವದ ವಿಜ್ಞಾನ ಮತ್ತು ತಂತ್ರಜ್ಞಾನಗಳಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ ಎಂದು ಹೇಳಲಾಗಿದೆ. ಹೌದು ವೀಕ್ಷಕರೇ, ಇವೆಲ್ಲ ವರದಿಗಳನ್ನು ನೋಡೋದಾದರೆ ನಾವು ಎಚ್ಚರಿಕೆಯಿಂದ ಇರಬೇಕು ಎಂಬುವ ಪ್ರಶ್ನೆ ನಿಮ್ಮಲ್ಲಿ ಬರುವುದು ಸಹಜ. ಈ ಭವಿಷ್ಯಗಳು ಎಷ್ಟು ನಿಜ ಇರಬಹುದು ಎಂದು ಸಮಯವೇ ಉತ್ತರಿಸಬೇಕು. ಆದರೆ ಜಾಗೃತಿಯು ನಮ್ಮ ಕೈಯಲ್ಲಿದೆ. ನಾವು ಸಮಾಜದ ಅಭಿವೃದ್ಧಿಗೆ ಸಹಕರಿಸಿ, ಪರಿಸರ ಸಂರಕ್ಷಣೆಗೆ ಗಮನಹರಿಸಿ ಮತ್ತು ಶಾಂತಿಯ ಸ್ಥಾಪನೆಗೆ ಪ್ರಯತ್ನಿಸಬೇಕು. ಇಂಥ ಮಹತ್ವದ ಸುದ್ದಿಗಳು, ನಿಗೂಢ ಭವಿಷ್ಯಗಳ ಬಗ್ಗೆ ನಿರಂತರ ಅಪ್ಡೇಟ್ಸ್ ಪಡೆಯಲು ನಮ್ಮ Successive Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತ ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ.